ಎಲ್ಲರಿಗೂ ನಮಸ್ತೆ, welcome back to my channel. ಈ ದಿನ ಒಂದು ಹೊಸ ರೆಸಿಪಿಯನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಈ ರೆಸಿಪಿಯಲ್ಲಿ ಸ್ಪೆಷಾಲಿಟಿ ಏನಂದರೆ ಆರೋಗ್ಯಕರ ರಾಗಿಯನ್ನು ಯೂಸ್ ಮಾಡಿ ಅದ್ರ ಜೊತೆ ಅಕ್ಕಿನೂ ಸಹ ಯೂಸ್ ಮಾಡಿದ್ದೀವಿ. ರಾಗಿ ಮತ್ತು ಅಕ್ಕಿ ದೋಸೆ ಮಾಡ್ತಿರೋದು. ಯಾರ್ಯಾರಿಗೆ ದೋಸೆ ನೀಟಾಗಿ ಬರ್ತಾಯಿಲ್ಲ, ಹುಳಿ ಬರ್ತಾಯಿಲ್ಲ, ನಮ್ಮ ಮನೇಲಿ ಕಿತ್ತೋಗ್ತಿದೆ ದೋಸೆ ಅಂತೇಳಿ ಕಂಪ್ಲೇಂಟ್ಸ್ ಇದೆಯೋ ನಿಮ್ಮ ಮನೇಲಿ, ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ. ನಿಜವಾಗ್ಲೂ ನಿಮ್ಮ ಮನೇಲಿ ದೋಸೆ ಎಲ್ಲರೂ ಇಷ್ಟಪಡ್ತಾರೆ. ನೋಡ್ತಾ ಇದ್ದೀರಲ್ಲ, ರಾಗಿನ 2 ಗ್ಲಾಸ್ ತೊಗೊಂಡಿದ್ದೀನಿ ನಾನು, ಜೊತೆಗೆ 3 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಎಷ್ಟೆಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀನೋ ಅಂತಲೇ ಹೇಳಿ ಕೊಡ್ತಾಯಿದ್ದೀನಿ ನೋಡಿ. ನೀವು ಇದೇ ರೀತಿ ತೊಗೊಂಡು ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. 2 ಗ್ಲಾಸ್ ರಾಗಿ ಜೊತೆ 3 ಗ್ಲಾಸ್ ಅಕ್ಕಿ, ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ಅಕಸ್ಮಾತ್ ನಮಗೆ ಅಕ್ಕಿ ಇಷ್ಟ ಇಲ್ಲ ಅನ್ನೋರಿಗೆ ರಾಗಿನೇ ತೊಗೊಬೋದು. 5 ಗ್ಲಾಸ್ ರಾಗಿನೇ ತೊಗೊಂಡು ಮಾಡಿ. ಅದ್ರ ಜೊತೆ ಅದೇ ಗ್ಲಾಸಲ್ಲಿ 3/4 ಲೋಟ ಉದ್ದಿನಬೇಳೆ, 2 ಸ್ಪೂನಷ್ಟು ಹೆಸರುಬೇಳೆ, 2 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ಮೆಂತ್ಯ, ಇಷ್ಟು ತಗೊಂಡು ಸಪ್ರೇಟ್ ಸಪ್ರೇಟ್ ನೆನೆಸಿಟ್ಕೊಬೇಕು. ಅಕ್ಕಿ ಮತ್ತು ರಾಗಿನ ಒಟ್ಟಿಗೆ ನೆನೆಸಿಟ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ತೊಳೆದು ನೆನೆಸಿಟ್ಕೊಂಡಿದ್ದೀನಿ ನಾನು. ಈ ರೀತಿ ರಾಗಿಯನ್ನು ಯೂಸ್ ಮಾಡಿ ನೀವು ದೋಸೆ ಮಾಡಿದ್ರೆ ಯಾವುದೇ ರೀತಿ ಕಿತ್ತೋಗಲ್ಲ, ಟೇಸ್ಟ್ ಸಹ ತುಂಬಾ ಚೆನ್ನಾಗಿರುತ್ತೆ, ಜೊತೆಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಇದು ಎಲ್ಲದ್ರ ಜೊತೆ ಸ್ವಲ್ಪ ಅನ್ನ ಹಾಕದಲ್ಲೇ ಇದ್ರೂ ಈ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾನು ಆ್ಯಡ್ ಮಾಡಿರೋದು ನೋಡ್ತಾ ಇದ್ದೀರಲ್ಲ, ಹೆಸರು ಬೇಳೆ, ಕಡಲೆಬೇಳೆ ಅದೆಲ್ಲ, ಜೊತೆಗೆ ಸ್ವಲ್ಪ ಅವಲಕ್ಕಿ ಹಾಕ್ಕೊಂಡ್ರೆ ಸಾಕು. ಅವಲಕ್ಕಿ ಹಾಕ್ಕೊಂಡಲ್ಲ ಅನ್ನೋರು ಅನ್ನನ ಆ್ಯಡ್ ಮಾಡ್ಕೊಬೋದು ಇದಕ್ಕೆ. ನೋಡ್ತಾ ಇದ್ದೆಲ್ಲ ರುಬ್ಬಿದ್ದೀನಿ ಆಗಲೇ. ಅದು ಸಿಪ್ಪೆ ಸಿಪ್ಪೆ ಕಾಣಿಸ್ತಾ ಇದೆ, ರಾಗಿ ಸಿಪ್ಪೆ ಥರ, ಬಟ್ ಆ ಥರ ಇರೋದಿಲ್ಲ, ನುಣ್ಣಗಾಗಿರುತ್ತೆ. ಮುಟ್ಟು ನೋಡಿ, ಮಿಕ್ಸಿ ಮಾಡಿದ ನಂತರ ಸ್ವಲ್ಪ ಕೈಯಲ್ಲಿ ಮುಟ್ಟು ನೋಡಿದಾಗ ನಯಸ್ಸಾಗೆ ಬಂದಿರುತ್ತೆ. ಅಷ್ಟು ರುಬ್ಕೊಂಡ್ರೆ ಸಾಕು, ಅಷ್ಟು ಹದ ಇದ್ದರೆ. ಜಾಸ್ತಿ ನೀರನ್ನ ಮಿಕ್ಸ್ ಮಾಡ್ಕೊಬೇಡಿ. ನೋಡ್ತಾ ಇದ್ದೀರಲ್ಲ, ಮೀಡಿಯಮ್ ಹದಕ್ಕೆ ರುಬ್ಬಿ ಎತ್ತಿಟ್ಕೊಬೇಕು. ಬೆಳಗ್ಗೆ ಎದ್ದಾಗ ಅದು ಉಕ್ಕು ಬಂದಿಲ್ಲ ಅನಿಸ್ಬೋದು, ಬಟ್ ಉಕ್ಕು ಬಂದಿರುತ್ತೆ, ಹುಳಿ ಬಂದಿರುತ್ತೆ ಸ್ವಲ್ಪ. ಈ ರೀತಿ ಟ್ರೈ ಮಾಡಿ ನೋಡಿ, ಒಂದು ಸಲ ಒಂದು ದೋಸೆ ಟ್ರೈ ಮಾಡಿ ನೋಡಿದ್ಮೇಲೆ ನಿಮಗೆ ಅರ್ಥ ಆಗುತ್ತೆ ಯಾವ ರೀತಿ ಚೆನ್ನಾಗಿ ಬರುತ್ತೆ ಅಂಥೇಳಿ. ಒಂದು ದೋಸೆ ಹಾಕ್ಕೊಂಡಿದ್ದೀನಿ ನೋಡಿ, ತೋರಿಸ್ತೀನಿ, ಝೂಮ್ ಮಾಡಿ ಸಹ ತೋರಿಸ್ತೀನಿ ಯಾವ ರೀತಿ ಬೇಯುತ್ತೆ, ಯಾವ ರೀತಿ ಬರ್ತಾಯಿದೆ ದೋಸೆ ಅಂಥೇಳಿ. ಈ ಥರ ಆಯಿಲ್ನ ಸ್ಪ್ರೆಡ್ ಮಾಡಿಕೊಂಡು ನೀಟಾಗಿ ಬೇಯಿಸ್ಕೊಬೇಕು. ನೋಡಿ, ಝೂಮ್ ಮಾಡು ಸಹ ತೋರಿಸ್ತೀನಿ. ಈ ರೀತಿ ದೋಸೆ ಬೇಗನೆ ಬೇಯುತ್ತೆ, ಜೊತೆಗೆ ಕ್ರಂಚಿ ಪೇಪರ್ ದೋಸೆ ಥರ ಸಹ ಬೇಗನೆ ಬರುತ್ತೆ ಈ ದೋಸೆ. ರಾಗಿ ಆ್ಯಡ್ ಮಾಡೋದ್ರಿಂದ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಮನೇಲಂತೂ ನಾನು 2 ಸಲ ಮಾಡಿರೋದು, ಬಟ್ ಎಲ್ರಿಗೂ ತುಂಬ ಇಷ್ಟ ಆಗಿದೆ.
ನೋಡಿ, ಅದನ್ನು ಮಡ್ಚಾಕಿ ಬೇಯಿಸೋದು ಸಹ ಬೇಡ, ಅಷ್ಟು ಕ್ರಂಚಿಯಾಗಿ ಬರುತ್ತೆ ದೋಸೆ. ಸಾಫ್ಟಾಗೂ ಸಹ ಬರುತ್ತೆ ಮೇಲೆ. ನೀವು ಸಾಫ್ಟಾಗಿ ಬರಲ್ಲ ಅಂದ್ಕೊಬೋದು, ಬಟ್ ಸಾಫ್ಟಾಗೂ ಸಹ ಬರುತ್ತೆ. ನೋಡಿ ನೋಡಿ, ಎರಡು ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬರ್ತಾ ಇದೆ ದೋಸೆ ಅಂತೇಳಿ. ಈ ದೋಸೆಲಿ ನೀವು ಬೇಕಾದರೆ ಬೆಣ್ಣೆ ದೋಸೆಯನ್ನು ಸಹ ಮಾಡ್ಕೋಬೋದು. ಮಸಾಲೆ ದೋಸೆ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ನೋಡಿ ಒಂದು ಸಲ, ತುಂಬಾ ಇಷ್ಟಪಡ್ತೀರ. ನಿಮ್ಮ ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ಅಕ್ಕಿ ದೋಸೆಗಿಂತ ಇದನ್ನು ರಾಗಿ ಮಿಕ್ಸ್ ಮಾಡೋದ್ರಿಂದ ತುಂಬಾ ಟೇಸ್ಟು ಸಹ ಬರುತ್ತೆ. ಹೆಸರುಬೇಳೆ ಇದರಲ್ಲಿ ಮೇಯ್ನ್ ಏನಂದರೆ ಸಾಫ್ಟ್ನೆಸ್ ಕೊಡುತ್ತೆ, ಆದರೆ ಸ್ವಲ್ಪನೇ ಆ್ಯಡ್ ಮಾಡ್ಕೊಬೇಕು. ಇದ್ರ ಜೊತೆ ಕಾಂಬಿನೇಷನ್ನು ನಾವು ಆಲೂಗೆಡ್ಡೆ ಪಲ್ಯ ಜೊತೆಗೆ ಕಡಲೆ ಬೀಜದ ಚಟ್ನಿ ಮಾಡ್ಕೊಂಡಿದ್ದೀವಿ. ಇದರ ರೆಸಿಪಿ ನಾನು ಇದರಲ್ಲೇ ಹಾಕಿಲ್ಲ. ಅಕಸ್ಮಾತ್ ನಿಮಗೆ ಈ ರೆಸಿಪಿ ಬೇಕಾದರೆ ಕಡಲೆ ಬೀಜ ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯ ಕಮೆಂಟ್ ಮಾಡಿ, ಖಂಡಿತ ಹಾಕ್ತೀನಿ ವಿಡಿಯೋನ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ದೋಸೆ. ಇದೇ ರೀತಿ ಹೊಸ ರೆಸಿಪಿಗಳು ಬೇಕಾದಲ್ಲಿ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thank you all.